ದಾಂಪತ್ಯ ಜೀವನ ಸುಖ ಸಂತೋಷದಿಂದ ಕೂಡಿರಲು ಸೀತಾ ನವಮಿ ದಿನ ಮಹಿಳೆಯರು ಈ ಪೂಜಾ ವಿಧಾನ ಅನುಸರಿಸಿ. ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ನವಮಿ ದಿನದಂದು ಸೀತಾ ನವಮಿ ಆಚರಿಸಲಾಗುತ್ತದೆ. ಈ ಬಾರಿ ಮೇ ಹದಿನಾರರಂದು ಸೀತಾ ನವಮಿ ಇದೆ. ದಾಂಪತ್ಯ ಜೀವನ ಸುಖ ಸಂತೋಷದಿಂದ ಕೂಡಿರಲು ಸೀತಾ ನವಮಿ ದಿನ ಮಹಿಳೆಯರು ಈ ಪೂಜಾ ವಿಧಾನ ಅನುಸರಿಸಿ. ಕೆಲವೇ ದಿನಗಳ ಹಿಂದಷ್ಟೇ ರಾಮನವಮಿ, ಹನುಮ ಜಯಂತಿ ಆಚರಿಸಲಾಗಿದೆ. ಇದೀಗ ಭಕ್ತರು ಸೀತಾ ನವಮಿ ಆಚರಣೆಗಾಗಿ ಕಾಯುತ್ತಿದ್ದಾರೆ. ಪ್ರತಿ ವರ್ಷವೂ ಸೀತಾ ನವಮಿಯನ್ನು ಆಚರಿಸಲಾಗುತ್ತದೆ. ಈ ಬಾರಿ ಮೇ ಹದಿನಾರು ಗುರುವಾರ ಸೀತಾ ನವಮಿಯನ್ನು ಆಚರಿಸಲಾಗುತ್ತಿದೆ. ವಿಶೇಷವಾಗಿ ಮಹಿಳೆಯರು ಜಾನಕಿ ಹುಟ್ಟಿದ ದಿನವನ್ನು ಆಚರಿಸಲು ಎದುರು ನೋಡುತ್ತಿದ್ದಾರೆ. ಸೀತಾ ನವಮಿಯನ್ನು ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಂದು ಆಚರಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ಸೀತೆಯು ಜನಕ ರಾಜನಿಗೆ ದೊರೆತ ದಿನವೆಂದು ನಂಬಲಾಗಿದೆ. ಇದೇ ದಿನವನ್ನು ಸೀತೆ ಹುಟ್ಟಿದ ದಿನವೆಂಬ ನಂಬಿಕೆಯಿದೆ. ಬಹಳ ಹಿಂದಿನಿಂದಲೂ ಸೀತಾ ನವಮಿಯನ್ನು ಆಚರಿಸುತ್ತಾ ಬರಲಾಗಿದೆ. ಅವಿವಾಹಿತ ಯುವತಿಯರು ಈ ದಿನ ಸೀತಾದೇವಿಯನ್ನು ಪ್ರಾರ್ಥಿಸಿದರೆ ರಾಮನಂತ ಪತಿ ದೊರೆಯುತ್ತಾನೆ. ವಿವಾಹಿತ ಮಹಿಳೆಯರು ಈ ದಿನ ವಿಧಿ ವಿಧಾನಗಳ ಪ್ರಕಾರ ಭಗವಾನ್ ರಾಮ ಮತ್ತು ತಾಯಿ ಸೀತೆಯನ್ನು ಪೂಜಿಸಿದರೆ ಅಖಂಡ ಸೌಭಾಗ್ಯವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಜನಕ ಮಹಾರಾಜನಿಗೆ ಭೂಮಿಯಲ್ಲಿ ಸಿಕ್ಕ ಸೀತಾಮಾತೆ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಮಿಥಿಲಾದಲ್ಲಿ ಭೀಕರ ಬರಗಾಲದಿಂದ ಜನಕ ಮಹಾರಾಜ ಬಹಳ ಬೇಸರದಿಂದ ಇದ್ದನು. ಋಷಿ ಮುನಿಗಳ ಸಲಹೆಯ ಮೇರೆಗೆ ಜನಕನು ಯಜ್ಞ ಮಾಡಿ ಭೂಮಿಯನ್ನು ಉಳಲು ಆರಂಭಿಸಿದನು. ಆಗ ಭೂಮಿಯಲ್ಲಿ ದೊರೆತ ಪೆಟ್ಟಿಗೆಯ ಒಳಗೆ ಹೆಣ್ಣು ಮಗು ಕಾಣಿಸಿತು. ಅಂದು ಆ ಮಗುವನ್ನು ಮನೆಗೆ ಕರೆತಂದ ಜನಕನು ಪ್ರೀತಿಯಿಂದ ಸಾಕಿದನು. ಜನಕರಾಜನ ಮಗಳಾದ್ದರಿಂದ ಜಾನಕಿ ಎಂದು, ಭೂಮಿಯಲ್ಲಿ ದೊರೆತಿದ್ದರಿಂದ ಸೀತೆ ಎಂದು ಹೆಸರಿಡಲಾಯಿತು. ಸೀತಾ ನವಮಿಯ ಶುಭ ಸಮಯ. ವೈಶಾಖ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯು ಹದಿನಾರು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ನಾಲ್ಕು ಐವತ್ತೆರಡಕ್ಕೆ ಪ್ರಾರಂಭವಾಗುತ್ತದೆ. ಇದು ಮರುದಿನ ಅಂದರೆ ಮೇ ಹದಿನೇಳರಂದು ಬೆಳಗ್ಗೆ ಏಳು ಹದಿನೆಂಟಕ್ಕೆ ಕೊನೆಗೊಳ್ಳುತ್ತದೆ. ಉದಯ ತಿಥಿಯ ಪ್ರಕಾರ ಮೇ ಹದಿನಾರು ಗುರುವಾರ ಸೀತಾ ನವಮಿಯನ್ನು ಆಚರಿಸಲಾಗುತ್ತದೆ. ಬೆಳಗ್ಗೆ ಹನ್ನೊಂದು ಎಂಟರಿಂದ ಒಂದು ಇಪ್ಪತ್ತೊಂದರವರೆಗೆ ಸೀತಾದೇವಿಯನ್ನು ಪೂಜಿಸಲು ಶುಭ ಮುಹೂರ್ತವಿದೆ.
ಸೀತಾನವಮಿ ಪೂಜಾ ವಿಧಿ ವಿಧಾನ. ಸೀತಾನವಮಿಯ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಿ ಪೂಜಾ ಕೋಣೆಯನ್ನು ಸ್ವಚ್ಛ ಮಾಡಿ ದೇವರ ಪೀಠದ ಮೇಲೆ ಕೆಂಪು ವಸ್ತ್ರವನ್ನು ಹರಡಿ ಇದರ ಮೇಲೆ ಸ್ವಚ್ಛಗೊಳಿಸಿದ ಭಗವಾನ್ ಶ್ರೀರಾಮ ಮತ್ತು ಸೀತಾಮಾತೆಯ ವಿಗ್ರಹ ಅಥವಾ ಫೋಟೋವನ್ನು ಇಡಿ. ಸೀತಾಮಾತೆಯ ಮುಂದೆ ದೀಪಗಳನ್ನು ಬೆಳಗಿಸಿ ಮತ್ತು ಅವಳಿಗೆ ಅಲಂಕಾರಿಕ ವಸ್ತುಗಳನ್ನು ಅರ್ಪಿಸಿ. ಇದಾದ ನಂತರ ಸೀತೆಗೆ ಹಣ್ಣು, ಹೂವು, ಧೂಪ, ದೀಪ, ದೂರ್ವ, ನೈವೇದ್ಯ ಇತ್ಯಾದಿಗಳನ್ನು ಅರ್ಪಿಸಿ. ಮಂತ್ರಗಳನ್ನು ರಾಮ ಮತ್ತು ಸೀತೆಗೆ ಆರತಿ ಮಾಡಿ. ಈ ದಿನ ಉಪವಾಸವಿದ್ದು ಪೂಜಿಸಿದರೆ ನಿಮ್ಮ ದಾಂಪತ್ಯ ಜೀವನ ಇನ್ನಷ್ಟು ಸುಖ ಸಂತೋಷದಿಂದ ಕೂಡಿರುತ್ತದೆ. ಈ ದಿನ ಹೆಣ್ಣು ಮಕ್ಕಳಿಗೆ ಹಳದಿ ವಸ್ತ್ರವನ್ನು ದಾನ ಮಾಡುವುದರಿಂದ ಅವರಿಗೆ ಮೆಚ್ಚಿನ ಆಭರಣಗಳನ್ನು ನೀಡುವುದರಿಂದ ಕೂಡ ಶುಭ ಫಲ ದೊರೆಯಲಿದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.